ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಪತ್ನಿಯಿಂದ ಪತಿ ವಿರುದ್ಧ ವಿಚಿತ್ರ ವರ್ತನೆಯ ಆರೋಪ. ಪತ್ನಿ ತನ್ನ ಪತಿ ವಿರುದ್ಧ ಮಾಡಿದಂತಹ ಆರೋಪಕ್ಕೆ ಸಂಬಂಧಪಟ್ಟಂತೆ ಮೇಘಶ್ರೀ ಪತಿ Manjunath TV9ಗೆ ಪತ್ನಿಯ ಆರೋಪದ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ನಮ್ಮಿಬ್ಬರಿಗೂ ಅಧಿಕೃತವಾಗಿ ಮದುವೆ ಆಗಿಲ್ಲ, ಮದುವೆ ನೋಂದಣಿಗೆ ಮೇಘಶ್ರೀ ದಾಖಲೆ ಕೊಡಲಿಲ್ಲ. ಅನುಮಾನ ಬಂದು ಪ್ರಶ್ನೆ ಮಾಡಿದಾಗ ಆಕೆಯ ಬಂಡವಾಳ ಬಯಲಾಗಿದೆ. ಬೆತ್ತಲೆ ಅರೆಬೆತ್ತಲೆಯಾಗಿ ವಿಡಿಯೋ ಕಾಲ್ ಮಾಡ್ತಾ ಇದ್ಲು, ಹನಿ ಟ್ರ್ಯಾಪ್ ಮಾಡೋ ರೀತಿಯಲ್ಲಿ ಆಕೆ ವರ್ತಿಸ್ತಾ ಇದ್ಲು. ನಾನು ಆಕೆಯ ಜೊತೆ ವಿಚಿತ್ರವಾಗಿ ವರ್ತಿಸಿಲ್ಲ ಅಂತ ಹೇಳಿದ್ದಾರೆ. ಸುಮಾರು 25 ಲಕ್ಷ ಹಣವನ್ನ ಪಡ್ಕೊಂಡಿದ್ದಾಳೆ ಅಂತಾನು Manjunath ಹೇಳಿದ್ದಾರೆ. ಕುಡಿದು ಬೇಕಾಬಿಟ್ಟಿ ವರ್ತನೆಯನ್ನ ಮಾಡ್ತಾ ಇದ್ಲು ಅಂತ ಹೇಳಿ ಪತ್ನಿಯ ವಿರುದ್ಧವೇ ಇದೀಗ Manjunath ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಓಕೆ, ಮೇಘಶ್ರೀ ವಿರುದ್ಧ ಸಾಕಷ್ಟು ಆರೋಪಗಳನ್ನ ಪತಿ ಮಾಡಿರುವುದು ಇಲ್ಲಿ. ಈ ಹಿಂದೆಯೇ ಮೇಘಶ್ರೀಗೆ 2 ಮದುವೆ ಆಗಿತ್ತಂತೆ. Manjunath ಮೂರನೇ ಪತಿ, ಇವರ ಜೊತೆಗೂ ಕೂಡ ಆಕೆ ಕಿರಿಕ್ ಮಾಡ್ಕೊಂಡಿದ್ಲು, ಸಾಕಷ್ಟು ಆರೋಪಗಳನ್ನ ಮಾಡಿದ್ಲು. ಇದೇ ಆಕೆಯ ನಿಜವಾದ ಮುಖವಾಡ ಅಂತ ಹೇಳಿ Manjunath ಅವರು ಕೂಡ ಇಲ್ಲಿ ಆರೋಪಿಸ್ತಾ ಇದ್ದಾರೆ. 25 ಲಕ್ಷ ಹಣ ತಗೊಂಡಿದ್ದಾಳೆ, ಸುಮ್ಮನೆ ನನ್ನ ಮೇಲೆ ಆರೋಪವನ್ನ ಮಾಡ್ತಿದ್ದಾಳೆ, ಹನಿ ಟ್ರ್ಯಾಪ್ ಕಾಯಕ ಅವಳದು ಅನ್ನೋ ವಿಚಾರಗಳನ್ನ ಇಲ್ಲಿ Manjunath ಬಯಲಿಗೆಳೆದಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಯನ್ನ ಕೂಡ TV9 ಜೊತೆಗೆ ಹಂಚಿಕೊಂಡಿದ್ದಾರೆ. ಮೇಘಶ್ರೀಯ ಮೊದಲನೇ ಮತ್ತು ಎರಡನೇ ಮದುವೆಯ ಫೋಟೋಸ್ ಅನ್ನ ಕೂಡ ಗಮನಿಸ್ತಾ ಇದ್ದೀರಿ. ಮತ್ತೊಂದು ಕಡೆ ಮೇಘಶ್ರೀ ಮೂರನೇ ಪತಿ Manjunath ಅವರು ಮದುವೆ ಸಂಬಂಧಪಟ್ಟಂತೆ ರಿಜಿಸ್ಟ್ರೇಷನ್ ಮಾಡಿಸೋಣ ಅಂದ್ರೆ ಅದು ಯಾವುದಕ್ಕೆ ಡೀಟೇಲ್ಸ್ ಅನ್ನ ಕೊಡ್ತಿರ್ಲಿಲ್ಲ, ಡಾಕ್ಯುಮೆಂಟ್ಸ್ ಅನ್ನ ಕೊಡ್ತಿರ್ಲಿಲ್ಲ ಅಂತಾನು Manjunath ಆರೋಪಿಸಿದ್ದಾರೆ. ನಮ್ಮ ಪ್ರತಿನಿಧಿ ಭೀಮಪ್ಪ Manjunath ಅವರ ಜೊತೆಗೆ ಮಾತುಕತೆ ನಡೆಸಿದ್ದಾರೆ, ನೋಡೋಣ.
ಎಲ್ಲ
ಮೇಘಶ್ರೀ ಅನ್ನೋರು ಯಾರು, ನಿಮ್ಗೆ ಹೇಗೆ ಪರಿಚಯ ಇದ್ದವ್ರು, ನೀವು ಮದುವೆ ಮಾಡ್ಕೊಂಡಿದ್ದೀರಾ?
ಸರ್, ಮೇಘಶ್ರೀ ನಾನು ಅಧಿಕೃತವಾಗಿ ಆಗಿಲ್ಲ, ಅನಧಿಕೃತವಾಗಿ ಹೂನಾರ ಎಕ್ಸ್ಚೇಂಜ್ ಮಾಡಿದ್ವಿ ದೇವಸ್ಥಾನದ ಮುಂದೆ ಹೊರತು ಏನಾಗಿಲ್ಲ. ಯಾಕೆಂದರೆ ಅಲ್ಲಿ ಕೇಳಿದ ದಾಖಲಾತಿಗಳು ಆಧಾರ್ ಕಾರ್ಡು, ತಂದೆ ತಾಯಿ ಆದ ಆಧಾರ್ ಕಾರ್ಡ್ಸ್ ಎಲ್ಲ ಕೊಟ್ಟರೆ ಮಾತ್ರ ನಾವು ವೇದಿಕೆಯಲ್ಲಿ ಸಜ್ಜು ಮಾಡ್ತೀವಿ, ನೀವು ಮಾಡ್ಕೊಬೋದು ಅಂತ ಅರ್ಚಕರು ಹೇಳಿದ್ರು, ಆಡಳಿತ ಅಧಿಕಾರಿಗಳು ಹೇಳಿದ್ರು, ಎಲ್ಲರೂ ಹೇಳಿದ್ರು. ಇವ್ರು ಏನಾಗಿತ್ತೆ, ಅಲ್ಲಿ ಕೊಟ್ಟರೆ ಎಲ್ಲಿ ಇವ್ರು ನಿಜ ಬಯಲು ಆಗುತ್ತೆ ಅಂತ ಅಲ್ಲಿ ಮಾಡ್ಕೊಂಡಿಲ್ಲ. ಅದಾದ ನಂತರ ಏನಾಯಿತು, ಈಕೆ ಏನು ಮಾಡ್ತಾರೆ, ಇಲ್ಲಿಗೆ ಯಾಕೆ ನಮ್ಮ ತಂದೆ ತಾಯಿಗೆ ಇಷ್ಟ ಇರಲಿಲ್ಲ.
ಅಲ್ಲ, ಈಗ ನೀವು ಅವ್ರನ್ನ ಮದುವೆ ಮಾಡ್ಕೊಂಡಿದ್ದೀರಾ ಇಲ್ವಾ?
ಹೂನಾರ ಬದಲಾಯಿಸ್ಕೊಂಡವ್ರು ಬಿಟ್ಟರೆ ಅಲ್ಲಿ ರಿಜಿಸ್ಟ್ರೇಷನ್ ಆಗಿಲ್ಲ. ಎಲ್ಲಿ ಗಲಾಟೆ ಎಲ್ಲಿಂದ ಪ್ರಾರಂಭ ಆಯಿತು ಅಂದರೆ, ನಾನು ಯಾವಾಗ ಆಕೆನ ಒತ್ತಾಯ ಮಾಡ್ತೀನಿ ರಿಜಿಸ್ಟ್ರೇಷನ್ ಆಗೋಣ, ಯಾಕೆಂದರೆ ಸಬ್ ರಿಜಿಸ್ಟ್ರಲ್ಲಿ ಅಪ್ಲಿಕೇಶನ್ ಕೊಟ್ಟಾಗ document, date of birth certificate ಕೊಡಬೇಕು, ಆಧಾರ್ ಕಾರ್ಡ್ ತಂದೆ ತಾಯಿಗಳದ್ದು, ಅವ್ರ ತಂದೆ ತಾಯಿಗಳು ಎರಡು ಸಾಕ್ಷಿ ಕೊಡಬೇಕು. ಆಗ ಎಲ್ಲಿ ದಾಖಲೆಗಳು ಇವ್ರು ಕೊಡಕ್ಕೆ ಕೇಳಿದಾಗ ದಾಖಲೆಗಳು ಇರಲಿಲ್ಲ ಆಕೆ ಹತ್ರ. ಯಾಕೆ ಮಾಡ್ತಾ ಇರ್ತಾರೆ?
ಆಕೆ ಮೇಘಶ್ರೀ ಹೇಳ್ತಾಳೆ ಗಂಡ ಅಂತ ದೂರು ಕೊಟ್ಟಿದ್ದಾಳೆ, ನಿಮ್ಮ ಬಗ್ಗೆ ಏನು ಹೇಳ್ತೀರಿ?
ಎರಡು ಮದುವೆ ಆಗಿದೆ ಸರ್, ಎರಡು ಮದುವೆ ಆಗಿದೆ, ಮರೆ ಮಾಚಿದ್ದಾರೆ. ಮೊದಲನೇ ಗಂಡಂದು ಹಿನ್ನೆಲೆ ತಗೊಳ್ಳಿ, ಯಾಕೆ ಬಿಟ್ಟಿದ್ದಾರೆ, ಎರಡನೇ ಗಂಡನ ಯಾಕೆ ಬಿಟ್ಟಿದ್ದಾರೆ, ಮೂರನೇವನ್ನ ಯಾಕೆ ಈ ಥರ ಆರೋಪ ಮಾಡ್ತಾ ಇದಾರಲ್ಲ, ಆರೋಪ ಈಗ ರಿಪೋರ್ಟ್ ಎಲ್ಲ ಕಡೆ ನಾನು ಏನು ಸ್ಟೇಷನಲ್ಲಿ ಕಂಪ್ಲೇಂಟ್ ಲೆಟರ್ ತೋರಿಸ್ತೀನಿ, ಅದರಲ್ಲಿ ಏನಿದೆ ನಾನು ಬೈದಿದ್ದಾರೆ ಅಂತ ಹೇಳಿ ಬಿಟ್ಟರೆ ಇನ್ನೇನು ಅದರಲ್ಲಿ ಸಾರಾಂಶ ಇಲ್ಲ. ನನ್ನ ವಿರುದ್ಧ ಏನು ಮಾಡ್ತಾರೆ, ಮಹಿಳಾ ಠಾಣೆಗೆ ಅದೇ ಸ್ಟೇಷನಲ್ಲಿ ಕೊಡ್ತಾರೆ. ಕೊಟ್ಟ ನಂತರ ಅಲ್ಲಿರ್ತಕ್ಕಂಥ ಸ್ಟೇಷನ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಅವರೆಲ್ಲ ಇವ್ರ ಬಗ್ಗೆ ಗೊತ್ತಿದೆ ಆಲ್ರೆಡಿ, ಇನ್ನೆಲ್ಲ ಗೊತ್ತಿರೋ ಅದಕ್ಕೆ ಅವ್ರು ಹೇಳಿದ್ರು ಬುದ್ಧಿವಾದ, ಏನಮ್ಮ ನೀವು ಯಾವ್ಯಾವ ಏಳಿಗೂ ಬದುಕಕ್ಕಾಗಲ್ವಾ, ಎರಡು ಮದುವೆ ಆಗಿ ಪಾಪ ಅವರು ಎರಡನೇ ಅವ್ನು ಭಾಳ ಒಳ್ಳೆಯವನಿದ್ದ, ಅವ್ರನ್ನೂ ಇದೇ ರೀತಿ ಮಾಡಿ NC ಮಾಡಿಸಿದ್ರು. NC ಮಾಡಿಸಿ ಅವನ ಹತ್ರನೂ, ಯಾಕೆಂದ್ರೆ ಇದೇ ಸ್ಟೇಷನಲ್ಲಿ ಸೆಟ್ಲ್ಮೆಂಟ್ ಮಾಡಿಸ್ಕೊಂಡು ಹೋಗಿದ್ದೀರಾ, ನಿಮ್ಮನ್ನು ಕೌನ್ಸಿಲರ್ ಬರೋ ತನಕ ಕೌನ್ಸಿಲಿಂಗ್, ಯಾಕೆಂದ್ರೆ ಕಾನೂನು ಪ್ರಕಾರ ಯಾರೋ ಕಂಪ್ಲೇಂಟ್ ಕೊಟ್ಟ ತಕ್ಷಣ ಏನು ಕ್ರಮ ತೊಗೊಳಕ್ಕಾಗಲ್ಲ, ಕೌನ್ಸಿಲಿಂಗ್ ಮಾಡಬೇಕು ಅಂತ ಕೌನ್ಸಿಲಿಂಗ್ ಡೇಟ್ ಕೊಟ್ಟು ಕಳಿಸ್ತಾರೆ.
ನಿಮಗೇನಾದರೂ ಹಣಕ್ಕೋಸ್ಕರ ಬ್ಲ್ಯಾಕ್ ಮೇಲ್ ಮಾಡಿದ್ರಾ?
ಹೌದು, ಹಣಕ್ಕೋಸ್ಕರ ಬ್ಲ್ಯಾಕ್ ಮೇಲ್. ನಾನು ಇದುವರೆಗೂ ಒಂದು ಐಫೋನ್ ತೊಗೊಟ್ಟಿದ್ದೀನಿ, ಟ್ಯಾಬ್ ತೊಗೊಟ್ಟಿದ್ದೀನಿ, ನನ್ನ ಹತ್ರ 25 ಲಕ್ಷಗಳು ಹಂತ ಹಂತವಾಗಿ ತೊಗೊಂಡೋಗಿದ್ದಾರೆ.
ಹೇಗೆ?
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.